ಟೆಲಿವಿಷನ್ ಪವರ್, ಟೆಲಿವಿಷನಲ್ಲಿ ಅವ್ರು ಬಂದರು ಅಂತಂದ್ರೆ ಯಾರೂ ಸಹ ರಿಮೋಟ್ನೇ ಚೇಂಜ್ ಮಾಡಲ್ಲ. ನಾನು ಸಹ ಬಂತು ಅಂತಂದ್ರೆ ನೆಕ್ಸ್ಟ್ ಏನು ಟಾಪಿಕ್ ಮಾತಾಡ್ತಾರೆ, ಏನು ಮಾತಾಡ್ತಾರೆ, ಎಕ್ಸೈಟ್ಮೆಂಟಲ್ಲೇ ಕೂತಿರ್ತೀನಿ. ಜೊತೆಗೆ ನಮ್ಮ ಕರ್ನಾಟಕದ ಸೆಲೆಬ್ರಿಟಿ ಆ್ಯಂಕರ್. ನಾನೀಗ ಮಾತಾಡ್ತಿರ್ಬೇಕಾದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಆದರೂ ಹೇಳ್ತಾ ಇದ್ದೀನಿ. ಆಮೇಲೆ ನಾಲೆಜ್ ಅಂತ ಬಂದಾಗ ಅವ್ರನ್ನ ಯಾರು ಕೂಡ ಬೀಟ್ ಮಾಡೋಕ್ಕಾಗಲ್ಲ. ಅವರು ನಡೆದಾಡುವ ವಿಶ್ವಕೋಶ ಅಂದ್ರೆ ವಿಕಿಪೀಡಿಯಾ ಅಂತಾನೆ ಹೇಳ್ಬೋದು. ಇವತ್ತಿನ IAM private ಲಿಮಿಟೆಡ್ನ ಸಿಲ್ವರ್ ಜುಬ್ಲಿ ಕಾರ್ಯಕ್ರಮಕ್ಕೆ ಶ್ರೀ ಅಜಿತ್ ಹನುಮಕ್ಕನವರನ್ನ ಸ್ಟೇಜ್ಗೆ ಬರಬೇಕು ಅಂತ welcome ಮಾಡ್ಕೊಳ್ತಿದ್ದೀನಿ. ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ welcome ಮಾಡೋಣ.
ಎಲ್ರಿಗೂ ನಮಸ್ಕಾರ. ಬಹಳ ಸಂತೋಷ ಆಗ್ತಾ ಇದೆ ನಿಮ್ಮೆಲ್ಲರ ಜೊತೆಗೆ ಇವತ್ತಿನ ಬೆಳಗ್ಗೆಯನ್ನು ಕಳೀತಾ ಇರೋದು. IAM Asianet Suvarna news ಜೊತೆಗೆ ಯಾವಾಗಲೂ ನಿಂತ್ಕೊಂಡಿರುವಂಥ ಸಂಸ್ಥೆ. ಇದೆಲ್ಲ ಬೇರೆ, ಏನೋ ಲೈವ್ ಮಾಡ್ತೀವಿ, ಸೆಲೆಬ್ರಿಟಿ ಆ್ಯಂಕರು ಅದು ಇದು, ತಿಂಗಳ ನಾವು ಸಂಬಳಕ್ಕೆ ವೇಟ್ ಮಾಡ್ತೀವಿ, ಅದು ಬರೋದು ಬಿಸ್ನೆಸ್ಸಿಂದಾನೆ. ಇತ್ತೀಚೆಗೆ ಈ business ವರ್ಲ್ಡನ್ನು ನಾನು ಬಹಳ ಕುತೂಹಲದಿಂದ ನೋಡ್ತಾ ಇದ್ದೀನಿ, ಕುತೂಹಲದಿಂದ ಗಮನಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಭಾರತ ಬೇಸಿಕಲಿ business ಮೈಂಡಿನ ದೇಶ. ಹರಪ್ಪ ಮೊಹಂಜೋದಾರದಲ್ಲಿ ಉತ್ಖನನ ಮಾಡಿದಾಗಲೂ ಕೂಡ ಅರಬ್ ದೇಶಕ್ಕೆ ಏನೇನು ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು ಅನ್ನೋದರ ವಿವರಗಳು ಸಿಗ್ತವೆ. ಆ ರೀತಿಯಾದಂಥ ಈ business ಮೈಂಡ್ನ ದೇಶ ವಿಜಯನಗರ ಸಾಮ್ರಾಜ್ಯ ಯಾವ್ಯಾವ ದೇಶಗಳ ಜೊತೆ ಬಿಸ್ನೆಸ್ಸನ್ನು ಇಟ್ಕೊಂಡಿತ್ತು. ಭಾರತದ ಸಣ್ಣ ಸಣ್ಣ ಊರಿನಲ್ಲಿ ಅಲ್ಲಿನ business ಮನ್ಗಳು ಆಗಿನ ಕಾಲಕ್ಕೆ ಕಟ್ಟಿ ನಿಲ್ಲಿಸಿದ್ದಂಥ business ಸಾಮ್ರಾಜ್ಯದ ಇತಿಹಾಸ ಸಿಗ್ತವೆ. ಬಟ್ ಅದು ಏನಾಯಿತು, ಬ್ರಿಟಿಷರು ಬಂದ ನಂತರ ಭಾರತಕ್ಕೆ ಏನು ಅವರಿಗೆ business ಮನ್ಗಳು ಬೇಕಾಗಿರಲ್ಲ, ಅವ್ರಿಗೆ ಕ್ಲರ್ಕ್ಗಳು ಬೇಕಾಗಿದ್ದರು, ಅವ್ರು ಹೇಳ್ದಂಗೆ ಕೆಲಸ ಮಾಡೋರು ಬೇಕಾಗಿದ್ರು. ಅದಕ್ಕೆ ತಕ್ಕನಾಗಿ ನಮ್ಮ ಎಜುಕೇಷನನ್ನು ಚೇಂಜ್ ಮಾಡಿದ್ರು. ಇವತ್ತು ಹೆಂಗೆ ಅಂದರೆ, SLC ಮುಗಿದ್ಮೇಲೆ PUC science ಮಾಡಲ, ಆರ್ಟ್ಸ್ ಮಾಡಲ, ಕಾಮರ್ಸ್ ಮಾಡಲ ಅಂತ ಯೋಚನೆ ಮಾಡುವಾಗ ಏನು ಮಾಡಿದ್ರೆ ಯಾವ ಜಾಬ್ ಸಿಗುತ್ತೆ ಅನ್ನೋದಷ್ಟೇ ತಲೆಯಲ್ಲಿರುತ್ತೆ. ಏನು ಮಾಡಿದರೆ ಯಾವ ಬಿಸ್ನೆಸ್ಸಿಗೆ ಹೋಗ್ಬೋದು ಅನ್ನೋದು ಯಾರ ತಲೆಯಲ್ಲೂ ಬರೋದಿಲ್ಲ. ಆಶ್ಚರ್ಯ ಆಗುತ್ತೆ. ಪೊಲೀಸ್ ಕಾನ್ಸ್ಟೇಬಲ್ 1,000 ಹುದ್ದೆ ಇದ್ದರೆ 1.5 ಲಕ್ಷ ಅಪ್ಲಿಕೇಶನ್ ಹಾಕಿರ್ತಾರೆ. 1,000 ಹುದ್ದೆಗೆ 1.5 ಲಕ್ಷ ಅಪ್ಲಿಕೇಶನ್ ಬಂದಿರ್ತವೆ. ಅಪ್ಲಿಕೇಶನ್ ಹಾಕಿದವ್ರು ಎಂತೆಂಥವ್ರು? ಇಂಜಿನಿಯರಿಂಗ್ ಮುಗಿಸ್ತವ್ರು, ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸ್ತವ್ರು. ಅವ್ರಿಗೆ ಅದನ್ನು ಹೊರತುಪಡಿಸಿ ಇನ್ನೇನಾದರೂ ಮಾಡಬಹುದು ಅನ್ನೋದರ ತಲೆಯಲ್ಲೇ ಇರೋದಿಲ್ಲಲ್ಲ ಅನ್ನೋದು ನನಗೆ ಆಶ್ಚರ್ಯ. ಮೊನ್ನೆ ರೀಲ್ಸ್ ನೋಡ್ತಾ ಇದ್ದೆ ನಾನು ಅಂತ, ಇಲ್ಲೇ ಮಂತ್ರಿ ಮಾಲ್ ಮುಂದುಗಡೆ ಪಾನಿಪುರಿ ಮಾರ್ತಾನೊಬ್ಬ. ಅವನಿಗೊಂದು ಸ್ವಂತ ಡಬ್ಬಿ ಅಂಗಡಿ ಕೂಡ ಇಲ್ಲ. ಅದು ಬಿದ್ರಿಂದ ಒಂದು ಸ್ಟ್ಯಾಂಡ್ ತಗೊಂಡು ಬರ್ತಾನೆ, ಅದ್ರ ಮೇಲೆ ಒಂದು ಬುಟ್ಟಿಲಿ ಪಾನಿಪುರಿ ಇಟ್ಕೊತಾನೆ, ಪಕ್ಕದಲ್ಲಿ ಒಂದು ಮಡಕೆಯಲ್ಲಿ ಗಡಿಗೆಲಿ ಪಾನಿ ಇಟ್ಕೊಂಡು ಮಾರ್ತಾನೆ ಅವನು. ತಿಂಗಳಿಗೆ ನಿನ್ನ ಆದಾಯ ಎಷ್ಟು ಅಂದರೆ ಖರ್ಚು ಕಳೆದು 1.5 ಲಕ್ಷ ಉಳಿಯುತ್ತೆ ಅಂದ ಅವನು.
I am not joking. ಖರ್ಚು ಕಳೆದು 1.5 ಲಕ್ಷ ಉಳಿಯತ್ತೆ ಅಂದ ಅವನು. ರಾತ್ರಿ ಮಂತ್ರಿ ಮಾಲ್ ಕ್ಲೋಸ್ ಆದಮೇಲೆ ಅವಂದು ಅಲ್ಲೊಂದು ವ್ಯಾಪಾರ ಇತ್ತು ಅನ್ನೋದಕ್ಕೆ ಒಂದೂ ಕುರುಹು ಇಲ್ಲ. ತಗೊಂಡು ಹೋದ ಅವನ ಮನೆಗೆ. ಬೆಳಗ್ಗಿನ ತನಕ ಅಲ್ಲಿ ಅಂಥದ್ದೊಂದು ವ್ಯಾಪಾರ ಇರಬಹುದು ಅನ್ನೋದಕ್ಕೊಂದು ಕುರುಹು ಇರೋದಿಲ್ಲ. ತಿಂಗಳಿಗೆ 1.5 ಲಕ್ಷ ಖರ್ಚು ಕಳೆದು ಉಳಿಸ್ತೀನಿ ಅಂದ ಅವನು. ನಾನು ಅನ್ಕೊಂಡು ಈ ರೀಲ್ಸ್ ನಮ್ಮ ಆಫೀಸಿನ ಹುಡುಗರು ನೋಡದೇ ಇರೋಂಗೆ ನೋಡ್ಕೋಬೇಕು ನಾವು. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಆದಾಗ ಅಲ್ಲಿ ನಿಂತ್ಕೊಂಡು ನಾನು ರೀ ಓಪನಿಂಗ್ ದಿವಸ ಹೋಗಿದ್ದೆ. ಅವ್ರಿಗೊಂದು ಒಂದು ಒಂದು ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಸಪೋರ್ಟ್ ಮಾಡಿ ಬರೋಣ ಅಂತ. How it all started ಅಂತ ಕೇಳಿದ್ದಕ್ಕೆ ಆ ರಾಮೇಶ್ವರಂ ಕೆಫೆ ಓನರ್ ರಾಘವೇಂದ್ರ ತಮ್ಮ ಮೊಬೈಲ್ನಲ್ಲಿ ಒಂದು ಫೋಟೋ ತೋರಿಸ್ತಾ ಇತ್ತು. ಕುಮಾರಸ್ವಾಮಿ ಲೇಔಟ್ನಲ್ಲಿ ರೋಡ್ ಸೈಡು ಡಬ್ಬ ಅಂಗಡಿ ಇಟ್ಕೊಂಡು ಇಡ್ಲಿ ದೋಸೆ ಮಾರ್ತಾ ಇದ್ದವರು. This is how it started sir, this is how it started. ಇವತ್ತು 1800 ಜನ ಕೆಲಸ ಮಾಡ್ತಾರೆ, 1800 ಜನ ಕೆಲಸ ಮಾಡ್ತಾರೆ. ಇವು ಖುಷಿ ಆಗುತ್ತೆ ಅಂಥವನ್ನೆಲ್ಲ ನೋಡೋದಕ್ಕೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.